ಆತ್ಮೀಯ ವೀಕ್ಷಕರೇ, ನಿಮ್ಮೆಲ್ಲರಿಗೂ ಸ್ವಾಗತವನ್ನು ಮಾಡಿ. ಅದು ಏಕೋ ಗೊತ್ತಿಲ್ಲ, ಈ ಬಾರಿ ಎರಡನೇ ಹಂತದ ಗದಗ್ ಬೆಟಗೇರಿ ನಗರಸಭೆ ಅಧ್ಯಕ್ಷ ಉಪಾಧ್ಯಕ್ಷ ಆಯ್ಕೆ ಪ್ರಕ್ರಿಯೆ ಬಹಳ ಗೊಂದಲಮಯ ಆಗ್ತಾ ಇದೆ. ಇದು ಎರಡನೇ ಅವಧಿ. ಒಂದನೇ ಹಂತಕ್ಕೆ 30 ತಿಂಗಳ ಮುಗೀತು. ಬಿಜೆಪಿ ಅವರು ಆಡಳಿತ ಮಾಡಿದರು, ಉಷಾ ದಾಸರ್ ಅವರು ಅಧ್ಯಕ್ಷರಿದ್ದರು. ಆ ಸಂದರ್ಭದಲ್ಲಿ ನಕಲಿ ಟರಾವು, ನಕಲಿ ಸಹಿ, ಇದೊಂದು ದೊಡ್ಡ ಅವಾಂತರ ಆಯಿತು. ವಕಾರ್ ಸಾಲ ಲೀಸ್ 54 ವಕಾರ್ ಜಾಗ. ಸೊ ಇದಾದಮೇಲೆ ಅಲ್ಲಿ ಎರಡನೇ ಹಂತದ್ದು ಅಂದರೆ ಜನರಲ್ ಇತ್ತು. ಅಧ್ಯಕ್ಷ ಸಾಮಾನ್ಯ ವರ್ಗಕ್ಕಿದೆ, ಉಪಾಧ್ಯಕ್ಷ ಸಾಮಾನ್ಯ ಮಹಿಳೆ, ಜನರಲ್ ವುಮನ್. ಮೊನ್ನೆ ಚುನಾವಣೆ ಆಯಿತು 28ಕ್ಕೆ, 28/2/2025 ಚುನಾವಣೆ ಘೋಷಣೆ ಮಾಡಿದ್ರು ಎ.ಸಿ. ಅವರು, ಅಸಿಸ್ಟೆಂಟ್ ಕಮಿಷನರ್, ಉಪವಿಭಾಗಾಧಿಕಾರಿ ಹಾಗೂ ಚುನಾವಣಾಧಿಕಾರಿ ಗಂಗಪ್ಪ ಎಂ ಅವರು. 21ಕ್ಕೆ ನೋಟಿಫಿಕೇಶನ್ ಹೊರಡಿಸಿದ್ರು, 27ಕ್ಕೆ ಮುಗೀತು, 28ಕ್ಕೆ ಚುನಾವಣೆ ಮಾಡಿದ್ರು. ಆದರೆ ಈ ಸಂದರ್ಭದಲ್ಲಿ High Court, in the High Court of Karnataka at Dharwad, ಇವರು ಒಂದು ಆದೇಶ ಮಾಡ್ತಾರೆ. ಡಬಲ್ ಬೆಂಚ್ ಅದು, ಸಿಂಗಲ್ ಬೆಂಚ್ ಅಲ್ಲ, ಡಬಲ್ ಬೆಂಚ್. ಅವರು ಇನ್ನೇನು ಚುನಾವಣೆ ಮುಗಿಯುವ ಪ್ರಕ್ರಿಯೆ ಸಂದರ್ಭದಲ್ಲಿ, ಅಂದರೆ 2 ಗಂಟೆಗೆ ಮತದಾನ ಇತ್ತು, ಆ ಹಂತದಲ್ಲಿ ಒಂದು ಆದೇಶ ಬರುತ್ತೆ, ಚುನಾವಣೆ ತಡಿಬೇಕು ಅಂತ. ಸೊ ಅಷ್ಟೊತ್ತಿಗಾಗಲೇ ಇವರು ನಾನು ಬಾಗಿಲ ಹಾಕಿದ್ದೀನಿ, ಅದು ಮಾಡಿದ್ದೀನಿ, ಎಲ್ಲ ಓಪನ್ ಇತ್ತು, ಆದರೆ ಆಗಲಿಲ್ಲ, ನಾನು ಚುನಾವಣೆ ಘೋಷಣೆ ಮಾಡಿದೆ ಅಂತ ಹೇಳಿದ್ದಾರೆ. ಘೋಷಣೆ ಮಾಡೇ ಬಿಟ್ಟರು. ಕೃಷ್ಣಪ್ಪರವರು ಅಧ್ಯಕ್ಷರಾಗಿ, ಶಕುಂತಲಾ ಅಕ್ಕಿ ಅವರು ಉಪಾಧ್ಯಕ್ಷರಾಗಿ, ಕಾಂಗ್ರೆಸ್ನವರು, ಬಿಜೆಪಿ ಆಡಳಿತದಲ್ಲಿ ಆ್ಯಕ್ಚುಲಿ ಈ ಮೂರು ಮಂದಿ ಡಿಸ್ಮಿಸ್ ಮಾಡಿದ್ದಕ್ಕೆ ಸದಸ್ಯತ್ವದಿಂದ ಈಗ ಕಾಂಗ್ರೆಸ್ಸಿಗೆ ಅಧಿಕಾರ ಸಿಕ್ಕಿತ್ತು. ಇದೆಲ್ಲ ಗೊತ್ತಿದೆ, ಇದ್ರ ಬಗ್ಗೆ ಹೆಚ್ಚು ಹೇಳೋದಿಲ್ಲ. ಆದರೆ ಇವತ್ತು ಹೇಳೋದು ಏನಂತ ಕೇಳಿದ್ರೆ, ಚುನಾವಣಾಧಿಕಾರಿಗಳು ಮಾಡಿದ ತಪ್ಪಿನಿಂದ ಇವತ್ತು ಮೂರು ಜನರು ಕಂಟೆಂಪ್ಟ್ ಆಫ್ ಕೋರ್ಟ್, ನ್ಯಾಯಾಲಯದ ನಿಂದನೆಯನ್ನ ಎದುರಿಸುವಂತ ಪರಿಸ್ಥಿತಿ ಬಂದಿದೆ. ಅದು ರಾಜ್ಯದಲ್ಲಿ ಚುನಾವಣೆ ಸಂದರ್ಭ ಇದು, ಚುನಾವಣೆಗೆ ಸಂಬಂಧಪಟ್ಟಂತೆ. ಅಂದರೆ ಡಿಸಿ ಅವರಿಗೆ ನ್ಯಾಯಾಲಯದ ನಿಂದನೆ ನೋಟಿಸ್ ಬಂದಿದ್ದು ಇದು ಫಸ್ಟ್ ಅನ್ಕೋತೀನಿ ನಾನು. ಡಿಸಿ ಸಾಹೇಬರಿಗೆ, ಎ.ಸಿ. ಸಾಹೇಬರಿಗೆ ಮತ್ತೆ ನಮ್ಮ ಗದಗ ಬೆಟಗೇರಿ ನಗರಸಭೆ ಕಮಿಷನರ್ಗೆ ನೋಟಿಸ್ ಬಂದಿದೆ. ಇಲ್ಲಿದೆ, ಇಲ್ಲಿ ನೋಡಿ ನೋಟಿಸ್. ರೆಸ್ಪಾಂಡೆಂಟ್ ಶ್ರೀ ಗಂಗಪ್ಪ ಎಂ. ಇಲ್ಲಿ ಯಾರು ಇವರು? ಎ.ಸಿ., ನಮ್ಮ ಉಪವಿಭಾಗಾಧಿಕಾರಿಗಳು ಮತ್ತು ಮೊನ್ನೆ 28/2/2025ಕ್ಕೆ ಏನು ಚುನಾವಣೆ ಮಾಡಿದಾರಲ್ಲ ಅವರು ಇವರು. ಇದು ಆದ ಮೇಲೆ ಪಾಪ ಅವ್ರಿಗೆ ಈಗ ಡಿಸಿ ಸಾಹೇಬರಿಗೂ ನೋಟಿಸ್ ಬಂದಿದೆ. ಇಲ್ಲಿ ಕೊಟ್ಟಿದ್ದಾರೆ. ಮೂರು ನಾಲ್ಕು ಪೇಜ್ ಇದೆ. ಫಸ್ಟು ಗಂಗಪ್ಪ ಅವ್ರದ್ದು, ಆಮೇಲೆ ಇಲ್ಲಿ ಮೂರನೇ ಪೇಜ್ನಲ್ಲಿದೆ.
This court to direct respondent number 2, Deputy Commissioner, DC, Gadag district, and respondent number 4, Commissioner, City Municipal Council. ಇವರಿಗೆ ಸಹ ನ್ಯಾಯಾಲಯ ನಿಂದನೆ ನೋಟಿಸ್ ಬಂದು ಜಾರಿಯಾಗಿದೆ. ಇದು ಇಲ್ಲೇ ಇದೆ ನೋಡಿ. ಯಾಕೆ ಅಂದರೆ ಕಂಟೆಂಪ್ಟ್ ಆಫ್ ಕೋರ್ಟ್, ನ್ಯಾಯಾಲಯದ ನಿಂದನೆ, ನ್ಯಾಯಾಲಯ ಏನು ಆದೇಶ ಮಾಡ್ತು ಅದಕ್ಕೆ ನೀವು ಪಾಲನೆ ಮಾಡಲಿಲ್ಲ ಅಂತ. ಪಾಲನೆ ಮಾಡಲಿಲ್ಲ ಅಂದರೆ under section 11 and 12 of the Contempt of Courts Act 1971, ಇದರ ಪ್ರಕಾರ ನ್ಯಾಯಾಲಯ ನಿಂದನೆ ಆಗುತ್ತೆ. ಇದು ಯಾರಿಗೆ? ನಮ್ಮ ಡಿಸಿ ಸಾಹೇಬ್ರಿಗೆ ಗೊತ್ತಿರುತ್ತೆ, ಎ.ಸಿ. ಸಾಹೇಬ್ರಿಗೆ ಗೊತ್ತಿರುತ್ತೆ, ಎಲ್ಲ ಗೊತ್ತಿರುತ್ತೆ. ಯಾಕಂದ್ರೆ ಚುನಾವಣಾ ನಡೆಸಿರ್ತಾರೆ. ಸೊ ಹೈಕೋರ್ಟ್ ಆದೇಶ ಬಂದಿದೆ, ನಾವು ಪಾಲನೆ ಮಾಡಬೇಕು ಅನ್ನುವಂಥ ಒಂದು ಸಣ್ಣ ವಿಚಾರ ಆ ಟೈಮಿಗೆ ಬಂದಿಲ್ಲ. ಹೀಗಾಗಿ ಏನಾಗಿದೆ, ಇವತ್ತು 20ನೇ ತಾರೀಕುವರೆಗೆ ಏನು ಮುಂದೆ ಇವರು ಒಂದು ತಡೆ, ಅವತ್ತು ಕಂಟೆಂಪ್ಟ್ ಆಫ್ ಕೋರ್ಟ್ ಆಗುತ್ತೆ ಅಂದ ತಕ್ಷಣವೇ ಅವತ್ತೇ 28ನೇ ತಾರೀಕು ಅಂತ ಡೇಟ್ ಹಾಕಿದ್ದಾರೆ. 1 ತಾರೀಕಿಗೆ ಒಂದು ಆದೇಶ ಮಾಡ್ತಾರೆ, ಈ ಆಯ್ಕೆ ಪ್ರಕ್ರಿಯೆ ತಡೆ ಹಿಡಿಯಲಾಗಿದೆ. ಇದು 4ನೇ ತಾರೀಕಿಗೆ ನಡೀತು. 4/3/2025 ಆದೇಶ ಬಂದ ನೋಟಿಸ್ ಕೊಟ್ಟಿದ್ದಾರೆ ಮೂರು ಮಂದಿ, Deputy Commissioner, Assistant Commissioner and ನಗರಸಭೆ ಮುನ್ಸಿಪಾಲಿಟಿ ಕಮಿಷನರ್. ಇನ್ನೊಂದು ಏನಂತ ಕೇಳಿದ್ರೆ, ಯಾಕೆ ಇದು ಇವತ್ತು ದೊಡ್ಡ ಚರ್ಚೆ ಆಗ್ತಿದೆ ಇಡೀ ರಾಜ್ಯದಲ್ಲಿ ಅಂದರೆ, ನಮ್ಮ ಗದಗ ಜಿಲ್ಲೆಯ ಜಿಲ್ಲಾ ಉಸ್ತುವಾರಿ ಸಚಿವರು ಯಾರು? ಕಾನೂನು ಮತ್ತು ಸಂಸದೀಯ ವ್ಯವಹಾರಗಳ ಸಚಿವರು, ಶಾಸನ ಸಚಿವರು. ಸೊ ಹೀಗಾಗಿ ಇದು ದೊಡ್ಡ ಚರ್ಚೆ ಆಗ್ತಾ ಇದೆ. ಆದರೆ ಅವರು ಇದನ್ನು ಮಾಡಂದಿದ್ರ? ಇದು ಪ್ರಶ್ನೆ. ಅವ್ರು ಏನು ಹೇಳಿದ್ರು ಅವತ್ತೆ? ಮತದಾನ ಇತ್ತು, ನನ್ನ ಕರೆದ್ರು ಚುನಾವಣಾಧಿಕಾರಿ, ಅವ್ರಿಗೆ ಪ್ರಶ್ನೆ ಮಾಡೋ ಅಧಿಕಾರ ನಮಗಿಲ್ಲ. ಅವರು ಏನು ಚುನಾವಣೆ ನಡೆಸಿದ್ದಾರೆ ಆ ಪ್ರಕಾರ ನಾನು ಭಾಗವಹಿಸಿ ಮತ ಹಾಕಿ ನಾನು ಹೊರಟೀನಿ ಅಂತ ಹೇಳಿದರು ಅವರು. ನನಗೆ ಇದಕ್ಕೆ ಯಾವ ಸಂಬಂಧಗಳಿಲ್ಲ. ಆದರೆ ಅಧಿಕಾರಿಗಳು ಏನಾಗುತ್ತೆ ಒಮ್ಮೊಮ್ಮೆ, ಈಗ ಇದನ್ನ ಯಾಕೆ ಹೇಳ್ತೀನಿ ಅಂದರೆ, ಅಧಿಕಾರಿಗಳು ಮಾಡುವ ತಪ್ಪುಗಳಿಂದ ದಾರಿ ತಪ್ಪಿಸೋದ್ರಿಂದ ಇಲ್ಲಿರುವ ಏನು ಪ್ರತಿಪಕ್ಷದ ಶಾಸಕರು, ಆಡಳಿತ ಪಕ್ಷ ಶಾಸಕರು, ಪ್ರತಿಪಕ್ಷದ ಶಾಸಕರು, ಆಡಳಿತ ಪಕ್ಷದ ಸಂಸದರು, ಸಚಿವರು ಏನು ಅಂದ್ರೆ ಒಂದು ಜಿದ್ದಾಜಿದ್ದಿಗೆ ಬೀಳುವಂಥ ಪರಿಸ್ಥಿತಿ ಬರುತ್ತೆ. ತಪ್ಪು ತಿಳುವಳಿಕೆ ಆಗತ್ತೆ, ತಪ್ಪು ಗ್ರಹಿಕೆ ಆಗತ್ತೆ. ಈಗ ಏನಾಗಿತ್ತು, ಎ.ಸಿ. ಅವರು ಅವತ್ತು ಅದನ್ನು ಚುನಾವಣೆ ಕಾನೂನು ಚೌಕಟ್ಟಿನಲ್ಲಿ ಹಿಂಗಿದೆ, ನಾನು ಮಾಡೋದಿಲ್ಲ, ಮಾಡಕ್ಕೆ ಬರೋದಿಲ್ಲ, ಈಗ ಡಬಲ್ ಬೆಂಚ್ ಕೋರ್ಟ್ ಆರ್ಡರ್ ಮಾಡಿದೆ, ಹೈಕೋರ್ಟ್ ಆರ್ಡರ್ ಮಾಡಿದೆ, ಆ ಆರ್ಡರ್ನ ನಾನು ಒಬೆ ಮಾಡಬೇಕು, ಸೊ ನಾವು ಇದನ್ನು ಮಾಡೋದಿಲ್ಲ ಅಂದ್ಬಿಟ್ಟಿದ್ರೆ ಕಾನೂನು ಸಚಿವರ ಬಗ್ಗೆನೂ ಹಳದಿ ಕಣ್ಣಿಂದ ನೋಡುವಂಥ ಪ್ರಶ್ನೆ ಬರ್ತಿದ್ದಿಲ್ಲ.
ಈ ಆಡಳಿತ ವ್ಯವಸ್ಥೆ ಬಗ್ಗೆ ಹಳದಿ ಕಣ್ಣಿಂದ ನೋಡುವಂಥ ವ್ಯವಸ್ಥೆ ಬರ್ತಿದ್ದಿಲ್ಲ. ಇವತ್ತು ಈ ಚುನಾವಣಾಧಿಕಾರಿ ಸಚಿವರ ವಿಶ್ವಾಸವನ್ನು ಗಳಿಸೋಗೋಸ್ಕರ ಇದು ಹೈಕೋರ್ಟ್ ಆದೇಶವನ್ನ ಗಾಳಿಗೆ ತೂರಿ ಇವರು ಚುನಾವಣೆ ನಡೆಸಿಬಿಟ್ರು. ಈಗ ಅನುಭವಿಸೋರು ಯಾರು? ಇಡೀ ರಾಜ್ಯದಾಗ ಕಾನೂನು ಸಚಿವರ ಜಿಲ್ಲೆ ಇದು, ಇನ್ನು ಉಳಿದ ಜಿಲ್ಲೆ ಏನು ಅಂತ ಪ್ರಶ್ನೆ ಬರುತ್ತಾ? ಡಿಸಿ ಸಾಹೇಬರಿಗೆ ಬಂದಿದೆ. DC is district magistrate ಅಂತ ಅವ್ರಿಗೆ ಈಗ ನ್ಯಾಯಾಲಯ ನಿಂದನೆ ನೋಟಿಸ್ ಬಂದೈತಿ, ಉತ್ತರ ಕೇಳಿ ಅಂದ್ರೆ ಏನಾಗ್ತಿದೆ ಹೇಳಿ? ನಮ್ಮ ಜಿಲ್ಲೆಯ ಗೌರವ, ನಮ್ಮ ಜಿಲ್ಲೆಯ ಸಚಿವರ ಗೌರವ, ಇಲ್ಲಿಯ ಶಾಸಕರ ಗೌರವ, ಆಡಳಿತದ ವ್ಯವಸ್ಥೆಯ ಬಗ್ಗೆ ಯಾಕೆ ತಪ್ಪು ದಾರಿ ಯಾಕೆ ಹೇಳಬೇಕು, ಯಾಕೆ ಹೆದರಬೇಕು, ಅಥವಾ ಯಾಕೆ ಅದರ ಬಗ್ಗೆ ವಿಚಾರ ಮಾಡಬೇಕು? ಆಡಳಿತದ ವ್ಯವಸ್ಥೆ ಏನಿದೆ, ನಿಯಮಗಳೇನು? ಆಮೇಲೆ ಬಾಗಿಲ ಹಾಕೊಂಡು ಮಾಡುವಂಥದ್ದು ಏನೈತಿ ಚುನಾವಣೆ, ಏನು ನಡೀತಿದೆ ಒಳಗದ ಪ್ರಜಾಪ್ರಭುತ್ವ ವ್ಯವಸ್ಥೆ ಒಳಗಡೆ? ಅದರಲ್ಲಿ ವಿಶೇಷವಾಗಿ ಟ್ರಾನ್ಸ್ಪರೆಂಟ್ ಆಕ್ಟ್ ಇದೆ, ಪಾರದರ್ಶಕ ಕಾಯ್ದೆ ಇದೆ, ಪಾರದರ್ಶಕ ಆಡಳಿತ ಇದೆ. ಇಂತಹ ಸಂದರ್ಭದಲ್ಲಿ ಎಲ್ಲವೂ ಓಪನ್ ಇದೆ. ಇಲ್ಲಿ ಬಾಗಿಲ ಹಾಕಿದೆ ನಾನು 2 ಗಂಟೆ ADC ಬರ್ತಾರೆ ಇವ್ರ ಮೇಲೆ, ಹೆಚ್ಚುವರಿ ಜಿಲ್ಲಾಧಿಕಾರಿಗಳವರು, ಅವರು ಬಂದರು ಬಾಗಿಲ ತೆಗೆಯುವುದಿಲ್ಲ. ಇವತ್ತೇನಾಯ್ತು? DC ಸಾಹೇಬ್ರಿಗೆ ಏನು ನ್ಯಾಯಾಲಯ ನಿಂದನೆ ಒಂದು ನೋಟಿಸ್ ಕೊಡುವಂಥದ್ದು ಬಂತು. ಯಾಕಿದು? ಯಾರಿಂದ ಇದು? ಇದ್ರ ಕಾನೂನು ಸಚಿವರು ಹೇಳಿದ್ರ ನೀವು ಹಿಂಗೆ ಮಾಡಿ ಅಂತ? ಪಾಪ ಹೇಳಿದ್ರ? ಯಾರು ಬೇರೆ ಶಾಸಕರು ಹೇಳಿದ್ರ? ಸಂಸದರು ಹೇಳಿದ್ರ? ಮಾಜಿ CM ಇದ್ದಾರೆ ಇಲ್ಲಿ ಗದಗ ಜಿಲ್ಲೆಯಲ್ಲಿ, ಮಾಜಿ CM Bommai ಸಾಹೇಬರು ಇಲ್ಲಿ ಸಂಸದರು, CC ಪಾಟೀಲ್ರು ಮಾಜಿ ಸಚಿವರು, ಹಾಲಿ ಶಾಸಕರು, ಈ ಜಿಲ್ಲೆ ಆಡಳಿತವನ್ನು ಮಾಡಿದಾರಲ್ಲ, ಅತ್ಯಂತ ಪ್ರಬುದ್ಧತೆಯಿಂದ ಆಡಳಿತ ಮಾಡಿದವರು ಇವರೆಲ್ಲ. HK ಪಾಟೀಲ್ರು, CC ಪಾಟೀಲ್ರು, ಇನ್ನು ಬೊಮ್ಮಾಯಿ ಅವರು, ಅವರತ್ರ ಮುಖ್ಯಮಂತ್ರಿಗಳು ಮಾಜಿ. ಹಾಗೆಲ್ಲ ಇರುವಾಗ ನಾವಿಲ್ಲಿ ಅಧಿಕಾರವನ್ನ ಯಾವ ಮಟ್ಟಕ್ಕೆ ನಾವು ಬಳಸ್ಕೊಳ್ತೀವಿ ಅಂದ್ರೆ ಹೆಂಗಿದು? ಇವತ್ತೇನಾಯ್ತು? ನ್ಯಾಯಾಲಯದ ನಿಂದನೆ ಆಯ್ತು. ನಾವು ನೋಟಿಸ್ ಒಳಗೆ ಏನಿದೆ ಗೊತ್ತಾ? Wilful and deliberate and disobedience. ನ್ಯಾಯಾಲಯದ ಆದೇಶನ ವಿಲ್ಫುಲ್ ಅಂದ್ರೆ ಉದ್ದೇಶಪೂರ್ವಕವಾಗಿ ಉಲ್ಲಂಘನೆ ಮಾಡಿದ್ದಾರೆ, ಉದ್ದೇಶಪೂರ್ವಕ ಇದು. ಆಮೇಲೆ ಅವಿಧೇಯತೆ ತೋರಿದ್ದಾರೆ ಆದೇಶಕ್ಕೆ, ಒಬಿಡಿಯನ್ಸ್. ಇವೆಲ್ಲ ಒಬ್ಬರು AC ರೀ, ಅಸಿಸ್ಟೆಂಟ್ ಕಮಿಷನರ್ ಇಲ್ಲಿ, ಬೇರೆ ಯಾರು ಅಲ್ಲ. ಇಲ್ಲಿ 4 ಇದೆ ಈಗ. ಇದು ನಮ್ಮ ಜಿಲ್ಲೆ ಗೌರವ ಏನು, ನಮ್ಮ ಸಚಿವರ ಗೌರವ ಏನು, ಕಾನೂನು ಸಚಿವರು ಇಲ್ಲಿ ಕಾನೂನು ಸಚಿವರು ಜಿಲ್ಲೆ ಒಳಗೆ ಈ ನಮೂನಿ ವ್ಯವಸ್ಥೆ ಆಡಳಿತದ್ದು ಅಧಿಕಾರಿಗಳದು, ಅದು double bench, high court bench, Dharwad high court bench ಆದೇಶ ಮಾಡಿದೆ.
ನಿಲ್ಲಿಸ್ರಿ ಆ ಚುನಾವಣೆ ಅಂತೇಳಿ. ಆದಾಗ್ಯೂ ಸಹ ಚುನಾವಣೆ ನಡೆಸಿ ಆಯ್ಕೆ ಪ್ರಕ್ರಿಯೆಯನ್ನು ಘೋಷಣೆ ಮಾಡಿ ಪೂರ್ಣಗೊಳಿಸಿ ಆಮೇಲೆ ಮತ್ತೆ ಅದನ್ನು ತಡೆ ಹಿಡಿದು ಇದೆಲ್ಲ ವ್ಯವಸ್ಥೆ ಹೆಂಗದೆ ಅಂತ. ಸೊ ಇದಕ್ಕೆ ಈಗ ಉತ್ತರ ಕೊಡೋರು ಯಾರಿದ್ರು? ಇದು ಎಷ್ಟು ಸಮಸ್ಯೆ ಆಗುತ್ತೆ ಇದು. ಈಗ 20 ತಾರೀಕುವರೆಗೆ ಅದು ಮುಂದೂಡಿತು. ಇದೇ ತಡೆ ಏನು ತಡೆ ಮಾಡಿದಾರಲ್ಲ, ಇದನ್ನೇ ಮುಂದೂಡಿದ್ದಾರೆ. 20ಕ್ಕೆ ಮತ್ತೆ ವಿಚಾರಣೆ ಆಗುತ್ತೆ, ಮತ್ತೆ ಹಿಯರಿಂಗು, ಮತ್ತೆ ಇದಕ್ಕೆ ಉತ್ತರ ಕೊಡಬೇಕು ಡಿಸಿ, ಎ.ಸಿ. ಮತ್ತು ಕಮಿಷನರು, ನಗರಸಭೆ ಕಮಿಷನರು. ಏನಿದು ಅಂತ ಇಡೀ ರಾಜ್ಯದಲ್ಲಿ ಇದು ನನ್ನ ತಿಳುವಳಿಕೆ ಮಟ್ಟಿಗೆ ಅಂದ್ರೆ ಡಿಸಿ ಅವರಿಗೆ ನ್ಯಾಯಾಲಯ ನಿಂದನೆ ನೋಟಿಸ್ ಬಂದಿದ್ದು ಯಾರಿಂದ? ಈ ಎ.ಸಿ. ಅವರು ಚುನಾವಣೆಗಾಗಿ ತಮ್ಮ ಕರ್ತವ್ಯವನ್ನು ನಿಭಾಯಿಸದೇ ಇರೋದ್ರಿಂದ, ಆಮೇಲೆ ಹೈಕೋರ್ಟಿನ ಆದೇಶವನ್ನ ಮಾನ್ಯ ಮಾಡದೇ ಇರೋದ್ರಿಂದ ಇವತ್ತು ನ್ಯಾಯಾಲಯದ ನಿಂದನೆ ನೋಟಿಸ್ ಬಂದಿದೆ 3 ಜನರಿಗೆ. ಮುಂದೆ ಏನಾಗುತ್ತೋ ಗೊತ್ತಿಲ್ಲ. ಬಾಗಿಲು ಹಾಕೊಂಡು ಚುನಾವಣೆ ಮಾಡುವಂಥದ್ದು ಏನಿತ್ತು? ಪಾರದರ್ಶಕ ಆಡಳಿತ ಇದೆ, ಅಲ್ಲೇನು ಬೇರೆದವ್ರು ಬಂದು ಓಟ್ ಹಾಕೋದಿಲ್ಲ. ಮತ್ತು ಇಷ್ಟಕ್ಕೂ ಮೊದಲೆಲ್ಲ ನಾವೆಲ್ಲ ಬೆಡ್ಸೂರು ಮಠ ಸಾಹೇಬರು ಎಲ್ಲ ಇರುವಾಗ SS. Patil district minister ಇದ್ರಿಲ್ಲಿ, first district minister SS. ಪಾಟೀಲ್ರು. ಅವಾಗ ಎ.ಸಿ. CG Betsur Math. ಆ ಟೈಮ್ದೊಳಗೆ ಎಷ್ಟೋ ಚುನಾವಣೆ ಆಗಿದಾವೆ ನಗರಸಭೆದ್ದು. ಅವಾಗ ಯಾರು ಮೀಡಿಯಾದವ್ರಿಗೆಲ್ಲ ಒಳಗೆ ಬಿಟ್ಟಿದ್ದಾರೆ. ಈ ರೀತಿ ವ್ಯವಸ್ಥೆ ಇರಲಿಲ್ಲ ಅವಾಗ. ಈ ನಮೂನಿ 300 ಕಿಲೋಮೀಟರ್ ಇದು 300 ಮೀಟರ್ 144 ಮಾಡೋದು, ನಿಷೇಧಾಜ್ಞೆ ಮಾಡೋದಲ್ಲಿ ಸಿಕ್ಕಾಪಟ್ಟೆ ಪೊಲೀಸ್ ಪಡೆ ಇಡೋದು, ಇವರು ಯಾವ ಮಾಡಿದ್ದಿಲ್ಲ ಅಲ್ಲೇ. ಈಗ ಮಾಡ್ತಿದ್ದಿಲ್ಲ ಮೊದಲು. ನಾನು 27 ವರ್ಷ 28 ವರ್ಷ ಅಂತ ನೋಡ್ತಾ ಇದ್ದು, ನಾವು ಹೋಗ್ತಿದ್ವಿ ಅಲ್ಲೆಲ್ಲ. ಯಾವ ಪ್ರೆಸ್ನವರೆಲ್ಲ ಒಳಗೆ ಹೋಗೋದು, ಅವ್ರಿಗೆಲ್ಲ ಕೂತ್ಕೊಳ್ಳೋಕೆ ಜಾಗ ವ್ಯವಸ್ಥೆ, ಅಲ್ಲಿ ಫೋಟೋ ತೆಗಿಲಿಕ್ಕೆ, ವಿಡಿಯೋ ಮಾಡಲಿಕ್ಕೆ ಎಲ್ಲ ವ್ಯವಸ್ಥೆ ಇರ್ತಿತ್ತು. ಈಗ ಎಲ್ಲ ಗೇಟ್ನ ಹೊರಗೆ ನಾವೆಲ್ಲ, ನಮ್ಗೆ ಮತ್ತೆ ನಾಲ್ಕನೇ ಅಂಗ, ನಾವು ಪತ್ರಿಕಾ ರಂಗ ನಾಲ್ಕನೇ ಅಂಗ ಅಂತಾರೆ. ಆಯ್ತಪ್ಪ, ನಿಮ್ಮ 3 ಅಂಗಗಳ ಏನಾಗ್ತಿದ್ ಈಗ? ನಿಮ್ಮ ಕಾರ್ಯಾಂಗ ಏನು ಮಾಡಿದ್ರಿ ಈಗ? ಶಾಸಕಾಂಗದ್ದು ಆಯ್ತು, ಕಾರ್ಯಾಂಗದ್ದು ಆಯ್ತು, ನ್ಯಾಯಾಂಗದ್ದು ಏನಾಯ್ತು? ಅದು ಅದನ್ನು ಒಬೆ ಮಾಡಿದ್ರೆ, ಆ ಆದೇಶವನ್ನು ಪಾಲನೆ ಮಾಡಿದ್ರೆ ಇವತ್ತು ನೋಡ್ರಿ ಏನಾಯ್ತು? ಹಿಂಗ್ ತಿಂದು ಮಂಗನಂಗ ಇರೋದ ಪರಿಸ್ಥಿತಿ ಈಗ. ಸೊ ಇಂಥ ವ್ಯವಸ್ಥೆ ಮೀಡಿಯಾದವರು ಇರ್ತಿದ್ರು ಅವಾಗ, ಎದುರಿಗೆ ಕಾಣ್ತಿತ್ತೆಲ್ಲ ಸತ್ಯಾಸತ್ಯತೆ. ಏನು ಅಲ್ಲಿ ಮೆಂಬರ್ಸ್ ಕೈ ಎತ್ತಾರೆ, ಆಯ್ತು ಮುಗೀತು. ಅಲ್ಲಿ ಏನು ದಾಂಧಲೆ ಆಗುವಂಥದ್ದು ಏನಿರ್ತೈತಿ? ಹೊರಗಿನ ಜನರನ್ನ ಬಿಡಬಾರ್ದು. ನಾವೇನು ಬೇರೆ ಏನು ಮೀಡಿಯಾದವರು ಬೇರೆ ಏನಾರು ಅಲ್ಲಿ ಶೂಟಿಂಗ್ ಮಾಡ್ತಾರೆ? ಮತ್ತು ಇಷ್ಟಕ್ಕೂ ಪಾರದರ್ಶಕ ಆಡಳಿತ ಐತಿ, ಪಾರದರ್ಶಕ ಕಾಯ್ದೆ ಐತಿ, ಟ್ರಾನ್ಸ್ಪರೆಂಟ್ ಆಕ್ಟ್ ಐತಿ. ಕದ ಹಾಕುವಂಥದ್ದು, ಎಲ್ಲರೂ ಹೊರಗಿಟ್ಟು ಮತ ಹಾಕುವಂಥದ್ದು, ಎಲೆಕ್ಷನ್ ಮಾಡುವಂಥದ್ದು ಏನಿಲ್ಲ. ನೋ.
ಆದರೂ ಮಾಡಿದಿರಿ, ಇವತ್ತು ಅನುಭವಿಸ್ತಾ ಇದ್ದೀರಿ. ಕಂಟೆಂಪ್ಟ್ ಆಫ್ ಕೋರ್ಟ್ ಇವತ್ತು DCಗೆ, AC ಅವರಿಗೆ, ಕಮಿಷನರ್ಗೆ, ನಗರಸಭೆ ಕಮಿಷನರ್ ಬಂದಿದೆ. ಇದಕ್ಕೆ ಉತ್ತರ ಕೊಡಬೇಕು ಅವರು. ಏನು ಕೊಡ್ತಾರೋ ಗೊತ್ತಿಲ್ಲ, ಅಲ್ಲಿ ಮುಂದೆ ಆಗುತ್ತೋ ಗೊತ್ತಿಲ್ಲ. ಆದರೆ ಪ್ರಶ್ನೆ ಬಂದಿರೋದು ನಮ್ಮ ಜಿಲ್ಲೆಯ ಉಸ್ತುವಾರಿ ಸಚಿವರು, ಕಾನೂನು ಸಚಿವರು. ಅವರು ಯಾವತ್ತೂ ಕಾನೂನು ಬಿಟ್ಟು ಕೆಲಸ ಮಾಡಂತ ಯಾರಿಗೂ ಇರುವುದಿಲ್ಲ. ನನ್ನ ಪ್ರಕಾರ ನೀವು ಕರೆಕ್ಟಾಗಿ ಇದ್ಬಿಟ್ರೆ ಮುಗಿದು ಅಧಿಕಾರಿಗಳು. ಅವ್ರು ಅಕಸ್ಮಾತ್ ಹೇಳಿದ್ರು ಬೈ ಚಾನ್ಸ್, ಅವರ ಅಂತಲ್ಲ, ಬೇರೆ ಯಾರು ಹೇಳಿದ್ರು, ಇಲ್ಲ ಸರ್ ಬರೋದಿಲ್ಲ, ಈ ಕಾನೂನಿನಲ್ಲಿ ಹಿಂಗಿದೆ, ಇದನ್ನ ಬಿಟ್ಟು ಏನೂ ಮಾಡಕ್ ಬರೋದಿಲ್ಲ ಅಂದ್ರೆ ಅವರು ಹೌದಾ ಸರಿ ಸರಿ ಅಂತಾರೆ. ಅವ್ರಿಗಿನ್ನ ಮೊದಲು ನೀವೇ ಮಾಡೋದು ಬಿಡು ಸರ್, ಇದಕ್ಕೆ ಬೇರೆ ಮಾಡೋದು ತೋರಿ ಸರ್, ಅವ್ರನ್ನ ಪ್ಲೀಸ್ ಮಾಡಕ್ ಹೋಗಿ ನೀವು ಸಿಕ್ಕಾಕೋತೀರಿ. ಅದು ಯಾಕೆ ಮಾಡಬೇಕು? ಅದರಿಂದ ಬರೋದೇ ಇಲ್ಲ ಲಾಭ. ನೀವು ಕರೆಕ್ಟಾಗಿದ್ರೆ ಏನು ಮಾಡು, ಭಾಳ ನಿಮ್ಗೆ ಟ್ರಾನ್ಸ್ಫರ್ ಮಾಡ್ತಾರೆ, ಇದಕ್ಕಿಂತ ಹೆಚ್ಚಿಗೆ ಏನು ಮಾಡ್ತಾರೆ ಅವರು? ಅದನ್ನು ಬಿಟ್ಟು ನೀವು ಒಂದು ವ್ಯವಸ್ಥೆನ ಬಲಿ ಕೊಟ್ಟು ಆ ಸಚಿವರಿಗೆ, ಶಾಸಕರಿಗೆ, ಸಂಸದರಿಗೆ ಪ್ಲೀಸ್ ಮಾಡಕ್ ಹೋಗಿ ಇಡೀ ವ್ಯವಸ್ಥೆನ ನೀವು ಹಾಳು ಮಾಡ್ತೀರಲ್ಲ ಆಡಳಿತದ್ದು. ಇವತ್ತು DC ಅಂತವ್ರು ಪಾಪ, DC ಅವ್ರಿಗೆ ಇವತ್ತು ನ್ಯಾಯಾಲಯದ ನಿಂದನೆ ನೋಟಿಸ್ ಬಂದಿದೆ, ಉತ್ತರ ಕೇಳಿ ಅಂದ್ರೆ ಏನ್ರಿ ಇದು? ನಮ್ಮ ಜಿಲ್ಲೆಯ ಗೌರವ ಏನು? DC ನಮ್ಮ ಜಿಲ್ಲೆಯ ಕಿರೀಟ, ಡಿಸ್ಟ್ರಿಕ್ಟ್ ಮಿನಿಸ್ಟರ್ ನಮ್ಮ ಜಿಲ್ಲೆಯ ಬಹುದೊಡ್ಡ ಶಕ್ತಿ. ಅವ್ರಿಗೆಲ್ಲ ಎಷ್ಟು ಏನಾಗುತ್ತೆ ಹೇಳ್ರಿ? ಆಡಳಿತ ಪಕ್ಷ ಇದೆ, ಏನಾಗುತ್ತೆ? ಇದು ಪ್ರತಿಪಕ್ಷದವರಿಗೆ ಆಹಾರ ಅಲ್ವಾ ಇದು? ಈಗ ಅವರು ಸಹಜವಾಗಿ ಕಾನೂನು ಸಚಿವರು ಹಿಂಗೆ, ಕಾನೂನು ಸಚಿವರು ಹಂಗ ಅಂದ್ಬಿಡ್ತಾರೆ. ನೀವು ಮಾಡೋದಿದ, ನೀವು ಮಾಡಿದ್ದಕ್ಕೆ ಅದು ಹಂಗಾಗೋದು. ಅವತ್ತಲ್ಲಿ ಕಾನೂನು ಸಚಿವರು ಎದುರಿಗೆ, ಮಾಜಿ CM ಎದುರಿಗೆ, ಮಾಜಿ ಸಚಿವರು CC Patil ಹೇಳ್ತಾ ಇದ್ದಾರೆ, ಇದು ಬೇಡ, ಕಂಟೆಂಪ್ಟ್ ಆಫ್ ಕೋರ್ಟ್ ಆಗಿದೆ, ಬೇಡ, ಇದು ನಿಲ್ಲಿಸಿ, ಡಬಲ್ ಬೆಂಚ್ ಆರ್ಡರ್ ಮಾಡಿದೆ ಅಂತ ಎಲ್ಲ ಹೇಳಿದಾಗನೂ ಕೂಡ ಅವನ್ನೆಲ್ಲ ಏನು ಕೇಳಿದೆ, ನಾನು ಏನೋ ಆಗಕ್ಕೆ ಹೋಗಿ ಏನೋ ಮಾಡಕ್ ಹೋಗಿ ಇವತ್ತು ಏನಾಯ್ತು? ನಮ್ಮ ಜಿಲ್ಲೆ ಗೌರವ ಏನು? ಏನಾಗತ್ತೆ ಹೇಳ್ರಿ? ಯಾವ ಇಡೀ ರಾಜ್ಯದಾಗ ಹಿಂಗ, ಇಡೀ ಇಲ್ಲೇ ಹಿಂಗಾತು. ನಮ್ಮ ಕಾನೂನು ಅತ್ಯಂತ ಲಾಫುಲ್ ಇದ್ದಾರೆ ನಮ್ಮ ಸಚಿವರು, ಹಂಗ ಪರಿಪೂರ್ಣವಾಗಿ ವಿಚಾರವನ್ನು ಮಾಡಿ ಮಾಡುವಂಥವ್ರು. ಅವ್ರು ಯಾವತ್ತೂ ಕಾಯ್ದೆ ಬಿಟ್ಟು ಮಾಡಂತ ಹೇಳಿಲ್ಲ. ಅವ್ರು ಹೇಳ್ಬೋದಿತ್ತು, ಅಕಸ್ಮಾತ್ ಆಗಿ ಏನಾದ್ರು ರಾಜಕೀಯ ಮಾಡಿದ್ರು ಕೂಡ, ಸರ್ ನಾನು ಅಸಿಸ್ಟೆಂಟ್ ಕಮಿಷನರು, ನಾನು KS ಅಧಿಕಾರಿ, ನಾನು ಚುನಾವಣಾಧಿಕಾರಿ, ಏನೇ ಮಿಸ್ಟೇಕ್ ಇದು ಕೋರ್ಟ್ ಆರ್ಡರ್ ಆಗಿದೆ, ಇದನ್ನ ವೈಲೇಟ್ ಮಾಡಕ್ ಬರುವುದಿಲ್ಲ, ನಾನು ಇದನ್ನ ನಿಲ್ಲಿಸ್ತೇನೆ, ಪ್ಲೀಸ್ ಸರ್ ಸಾರಿ ಅಂದ್ರೆ ಮುಗಿದೋದು. ಹೌದಾಪ, ಹಾ ಸರಿ ಮಾಡ ಅಂತಾರೆ. ಅದನ್ನ ಬಿಟ್ಟು ಅವ್ರು ಏನೂ ಹೇಳೇ ಇಲ್ಲ. ಅವ್ರ ಪಾಪ ಓಟ್ ಹಾಕಕ್ ಬಂದಾರ, ನೀವು ಎಲ್ಲ ಬಂದ್ ಮಾಡ್ಕೊಂಡು ಚುನಾವಣೆ ಮಾಡಿ ಇವತ್ತು ಪರಿಸ್ಥಿತಿ ಏನಾಯ್ತು? ಉತ್ತರ ಓಡಾಡಾರ ಹೈಕೋರ್ಟು ಇದು ಉತ್ತರ ಕರ್ನಾಟಕ ತಗೊಳ್ಯಾರ.
ಸೊ ಅದಕ್ಕೆ ಯಾವಾಗಲೂ ಟ್ರಾನ್ಸ್ಪರೆಂಟ್ ಆಕ್ಟ್ ಇದೆ, ಪಾರದರ್ಶಕ ಆಡಳಿತ ಇದೆ. ಆ ಆಡಳಿತದ ಮುಂದೆ ಯಾವುದೂ ಇಲ್ಲ. ಅದಕ್ಕೆ ನಾವು ಯಾವಾಗಲೂ ಅಧಿಕಾರಿಗಳಾದವರು ಅಕಸ್ಮಾತ್ ಜನಪ್ರತಿನಿಧಿಗಳು ಜನಪರವಾಗಿ ಹೇಳ್ತಿರ್ತಾರೆ, ಪಾಪ ಜನರಿಗೆ ಅನುಕೂಲ ಆಗುತ್ತೆ ಏನೋ ಹೇಳ್ತಾರೆ, ಒಂದು ಕಾಯ್ದೆ ಒಂದು ಸಣ್ಣ, ಅದನ್ನು ನೀವು ಬೇರೆ ಏನಾರು ಇವತ್ತು ರೋಡಿಂದ ಇರಲಿ, ಯಾವುದೋ ಒಂದು ಸಣ್ಣ ಪುಟ್ಟ ಮನಿ ಇರಲಿ, ಬಡವರಿಗೆ ಒಂದು ಮನಿ ಕೊಡೋದಿರಲಿ, ಅಥವಾ ಇನ್ನೇನೋ ಒಂದು ಅರ್ಜೆಂಟಿಗೆ ಒಂದು ಕೆಲಸ ಆಗೋದಿರಲಿ, ಅವಾಗ ದೊಡ್ಡ ಕಾಯ್ದೆ ಹಚ್ತಾರೆ. ಏ ಕಾಯ್ದೆದೊಳಗೆ ಬರೋದಿಲ್ಲ ಸರ್, ಇದು ಇದು ಬರೋದಿಲ್ಲ ಸರ್, ಬರೋದಿಲ್ಲ ಸರ್ ಅಂತ. ಈ ಚುನಾವಣೆನ ಬುಡಮೇಲೆ ಆತಲ್ಲ, ಹೈಕೋರ್ಟ್ ಆದೇಶನ ಬುಡಮೇಲೆ ಮಾಡ್ತೀರಿ. ಇವಾಗ ಗೊತ್ತಾಗೋದಿಲ್ಲ ಇದು ಇದು ಎಂಥದ್ದು, ಇದು ಸಣ್ಣ ಪುಟ್ಟ ಇದು. ಇವನ್ನೆಲ್ಲ ವೈಲೇಟ್ ಮಾಡ್ತೀರಿ. ಅವು ಸಣ್ಣ ಸಣ್ಣ ಪಾಪ ಏನಾರು ಒಂದು ಸಾರ್ವಜನಿಕರಿಗೆ ಅನುಕೂಲ ಆಗುವಂಥ ವ್ಯವಸ್ಥೆನ ಏನಾರು ಸಚಿವರು ಹೇಳಿದ್ರೆ, ಶಾಸಕರು ಹೇಳಿದ್ರೆ, ಇಲ್ಲ ಸರ್ ಬರೋದಿಲ್ಲ ಸರ್, ಅದು ಕಾಯ್ದೆ ಹೇಳ್ತಾ ಇಲ್ಲ ಸರ್. ಅದು ನಿಮ್ಗೆ ತಿಳಿದ ಕಾಯ್ದೆ, ನಿಮ್ದು ತಿಳಿದಿದ್ದ ಕಾನೂನು, ನೀವು ಮಾಡಿದ್ದ ಆಡಳಿತ. ಸೊ ಯಾವಾಗಲೂ ಜನಪ್ರತಿನಿಧಿಗಳು ಶಾಸನ ಹೊರಡಿಸ್ತಾರೆ ಅವರು. ನೀವು ಅದನ್ನು ಪಾಲನೆ ಮಾಡಬೇಕಾದ್ರೆ ಇದು ಇದೆಷ್ಟು ಮಾಡಬೇಕು, ಹೇಗೆ ಮಾಡಬೇಕು, ಇದನ್ನು ಇಂಪ್ಲಿಮೆಂಟ್ ಮಾಡಿದ್ರೆ ಏನು, ಇದನ್ನು ನೀವು ತಿಳ್ಕೋಬೇಕು. ಅದು ಕೂಡ ನ್ಯಾಯಾಲಯದ ಒಂದು ಆದೇಶ ಇರುತ್ತೆ. ಆ ನ್ಯಾಯಾಲಯದೊಳಗೆ ನಾವು ತಲೆಬಾಗಬೇಕು, ಅದರ ಆದೇಶವನ್ನು ಪಾಲಿಸಬೇಕು. ಅದರಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರು, ಕಾನೂನು ಸಚಿವರು, ಕಾನೂನು ಮತ್ತು ಸಂಸದೀಯ ವ್ಯವಹಾರಗಳ ಸಚಿವರು, ಶಾಸನ ಸಚಿವರು, ಇನ್ನು ಭಾಳ ಇದಾವು. ಅದು ಇದಕ್ಕೆ ಸಂಬಂಧಪಟ್ಟಂಗಂದ್ರೆ ತಿಳ್ಕೊಂಡು ಆಡಳಿತ ನಡೆಸಬೇಕು. ಇವತ್ತು ಇಡೀ ರಾಜ್ಯ ಚರ್ಚೆ ಮಾಡ್ತಾ ಇದೆ ಗದಗಿನ ಈ ನಗರಸಭೆ, ಗದಗ ನಗರಸಭೆ ಚುನಾವಣೆಗೆ ಸಂಬಂಧಪಟ್ಟಂಗೆ. ಇಲ್ಲಿ ಯಾವುದೇ ರಾಜಕಾರಣ ಅವ್ರು ಮಾಡಲಿ, ಅಧಿಕಾರಿಗಳು ಮಾಡೋದಲ್ಲ, ಅಧಿಕಾರಿಗಳು ಆಡಳಿತ ನಡೆಸಬೇಕು. ಇನ್ನಾದರೂ ಅಧಿಕಾರಿಗಳು ಎಚ್ಚರಿಕೆ ವಹಿಸಬೇಕು. ಆಸ್ಕ್ ನ್ಯೂಸ್ ಇದೆಲ್ಲ ಅಂತಲ್ಲ, ನಿಮ್ಮ ಅನಂತ್. ನಮಸ್ಕಾರ.